ಅಂಕೋಲಾದ ಶಿರೂರಿನಲ್ಲಿ ಮಳೆಯ ನಡುವೆಯೇ ರಕ್ಷಣಾ ಕಾರ್ಯಾಚರಣೆ ಮುಂದುವರೆದಿದೆ. ಮೂರನೇ ದಿನವೂ ರೆಸ್ಕ್ಯೂ ಆಪರೇಷನ್ ಮುಂದುವರೆದಿದೆ. ಗುಡ್ಡ ಕುಸಿದಂತಹ ಹಿನ್ನೆಲೆಯಲ್ಲಿ ಮಣ್ಣಿನ ಅಡಿ ಇನ್ನೂ ಕೂಡ ಅನೇಕರು ಸಿಲುಕಿಕೊಂಡಿದ್ದಾರೆ. ಅವರನ್ನ ರಕ್ಷಿಸುವ ಕೆಲಸ ರೆಸ್ಕ್ಯೂ ಆಪರೇಷನ್ ನಡೀತಾನೆ ಇದೆ. ಮಳೆ ಬರ್ತಾ ಇದೆ, ಎಡೆಬಿಡದೆ ಸುರಿತಾ ಇರುವಂತಹ ಮಳೆಯ ನಡುವೆ ರೆಸ್ಕ್ಯೂ ಆಪರೇಷನ್ ನಡೀತಾ ಇದೆ. ದುರಂತ ಸ್ಥಳದ ದೃಶ್ಯ ಡ್ರೋನ್ ಕ್ಯಾಮ್ರಾದಲ್ಲಿ ಸೆರೆಯಾಗಿರುವ ದೃಶ್ಯವನ್ನ ನೀವು ನೋಡ್ತಾ ಇದ್ದೀರಿ. ಸುಮಾರು 100 ಮೀಟರ್ ಎತ್ತರದಿಂದ ಗುಡ್ಡ ಕುಸಿದಿದೆ. ರಾಷ್ಟ್ರೀಯ ಹೆದ್ದಾರಿ 66ರಲ್ಲಿ ನಡೆದಿರುವಂತಹ ಘೋರ ದುರಂತ ಇದು. ಗುಡ್ಡ ಕುಸಿತ ದುರಂತದಲ್ಲಿ 7 ಮಂದಿ ಮೃತಪಟ್ಟಿದ್ರು. ಈಗಾಗಲೇ 6 ಶವಗಳನ್ನ ಹೊರತೆಗೆದಿದ್ದಾರೆ ರಕ್ಷಣಾ ಸಿಬ್ಬಂದಿ. ಉಳಿದ ಶವಗಾಗಿ ಶೋಧ ಕಾರ್ಯ ನಡೀತಾ ಇದೆ. 3 ದಿನಗಳಿಂದಲೂ ಕೂಡ NDRF, ಪೊಲೀಸರು ಎಲ್ಲರೂ ಕೂಡ ಕಾರ್ಯಾಚರಣೆಯಲ್ಲಿ ತೊಡಕೊಂಡಿದ್ದಾರೆ. ಒಂದು ಕಡೆ ಮಳೆ ಬರ್ತಾ ಇದೆ, ಮಣ್ಣು ಸಡಿಲಗೊಂಡಿದೆ, ಮಣ್ಣು ಬೀಳ್ತಾನೆ ಇದ್ದಾರೆ. ಇದರ ನಡುವೆ ರಕ್ಷಣಾ ಕಾರ್ಯಾಚರಣೆ ನಡೀತಾ ಇದೆ. ಅಂಕೋಲ ಕಾರವಾರ ಹೆದ್ದಾರಿ 3 ದಿನಗಳಿಂದಲೂ ಕೂಡ ಸಂಪೂರ್ಣವಾಗಿ ಬಂದ್ ಆಗಿದೆ.
ಜಿಲ್ಲೆಯ ಅಂಕೋಲದ ಶಿರೂರಿನಲ್ಲಿ ಏನೋ ಗುಡ್ಡ ಕುಸಿತ ಆಗಿತ್ತು. ಈ ಗುಡ್ಡ ಕುಸಿತದಿಂದಾಗಿ ಮತ್ತಷ್ಟು ಏನೋ ಭೀತಿಯ ವಾತಾವರಣ ಸೃಷ್ಟಿಯಾಗಿದೆ. ಇಲ್ಲಿ ಕಾರ್ಯಾಚರಣೆಯನ್ನು ಕಳೆದ 2 ದಿನಗಳ ನಡೆಸಲಾಗ್ತಿತ್ತು. ಆದರೆ ಈಗ ಮತ್ತೆ ಗುಡ್ಡ ಕುಸಿತ ಆಗ್ತಾ ಇರುವಂಥದ್ದು. ಸೊ ಈ ಕಾರ್ಯಾಚರಣೆಗೆ ಕೂಡ ಸಾಕಷ್ಟು ವಿಳಂಬ ಆಗ್ತಿದೆ. ನಾವೀಗ ಈ ಗುಡ್ಡ ಕುಸಿತ ಆಗಿರುವ ಸ್ಥಳದಲ್ಲಿದ್ದೇವೆ, ನೋಡ್ಕೋಬಹುದು. ಭೀಕರವಾದ ದೃಶ್ಯ. ಮೇಲ್ಭಾಗದ ಸುಮಾರು 100 ಮೀಟರ್ ಎತ್ತರದಿಂದ ಏಕಾಏಕಿ ಗುಡ್ಡ ಕುಸಿತವಾಗಿ ಇನ್ನು ಕೆಳಗೆ ಗಂಗಾಳ ನದಿಗೆ ಇನ್ನು ಇಳಿದಿತ್ತು. ಸೊ ಈ ಕೆಳಗೆ ಏನೋ ಒಂದು ಕ್ಯಾಂಟೀನ್ ಕೂಡ ಇತ್ತು. ಅದಲ್ಲದೆ ಅಲ್ಲಿ ಬಂದಂತಹ ಕಸ್ಟಮರ್ಸ್, ಕೆಲವು ಟ್ಯಾಂಕರ್ಸ್ ಮತ್ತು ಲಾರಿ ಚಾಲಕರು ಕೂಡ ಬಂದಿದ್ರು. ಅದಲ್ಲದೆ ಇಲ್ಲಿಂದ ಸಾಗುತ್ತಿದ್ದಂತಹ ಒಂದು ಕಾರ್ ಕೂಡ ಈಗ ಸಿಲ್ಕಾಕೊಂಡಿದೆ. ಅದಲ್ಲದೆ ಏನೋ ಒಂದು ಟಿಂಬರ್ ಏನೋ ಟ್ರಕ್ ಕೂಡ ಇಲ್ಲಿ ಸಿಲ್ಕಾಕೊಂಡಿದೆ ಎಂಬುದು ಕೂಡ ಈಗ ಸದ್ಯಕ್ಕೆ ಏನೋ ಸ್ಥಳೀಯರಿಂದ ದೊರಕಿರುವಂತಹ ಮಾಹಿತಿ. ಆದರೆ ಜಿಲ್ಲಾಡಳಿತ ಸುಮಾರು 7 ಜನರು ಮೃತಪಟ್ಟಿದ್ದಾರೆ ಹೇಳ್ಕೊಂಡು ಒಂದು ಕೊಟ್ಟಿತ್ತು. ಆದರೆ ಈಗ ಅದು ಆ ಮೃತರ ಸಂಖ್ಯೆ ಏನಿದೆ ಅದು ಸಾಕಷ್ಟು ಹೆಚ್ಚಾಗ್ತಿದೆ. ಸೊ ಈಗ ಏನು ಮತ್ತೆ ಕುಸಿಯುವ ಭೀತಿ ಎದುರಾಗಿದೆ. ಏನು ಕಾರ್ಯಾಚರಣೆ ನಡೆಸ್ತಾ ಇರುವಾಗ ಮತ್ತೆ ಮತ್ತೆ ಕುಸಿತ ಆಗಿ ಕಂಡು ಬಂದಿರುವಂಥದ್ದು. ಸೊ ಈಗ ಕಾರ್ಯಾಚರಣೆಯನ್ನು ಭಾರಿ ವಿಳಂಬಗತಿಯಲ್ಲಿ ಮಾಡಲಾಗ್ತಿದೆ. ಅಲ್ಲಿ ಸಾಕೆ 2 ಮೇಲೆ ನೋಡ್ಬೋದು, 3 ಏನೋ JCB ಇಲ್ಲಿದೆ, ಇನ್ನು 3 JCB ಮತ್ತೊಂದು ಕಡೆ ಇರುವಂಥದ್ದು. ಸೊ ಇಲ್ಲಿ ಟಿಪ್ಪರ್ ಕೂಡ ಸಾಕಷ್ಟು ಇರುವಂಥದ್ದು. ಸೊ ಕಾರ್ಯಾಚರಣೆ ಸಾಕಷ್ಟು ಬೆಳಗಿನ ನಡೆಸಲಾಗಿದ್ದು ಈಗ ಏನು ಮತ್ತೆ ಕುಸಿತ ಹಿನ್ನೆಲೆಯಲ್ಲಿ ಈಗ ಕಾರ್ಯಾಚರಣೆಯನ್ನು ಸ್ಥಗಿತಗೊಳಿಸಲಾಗಿದೆ. ಸೊ ಇಲ್ಲಿ ಸಾಕಷ್ಟೊಂದು ಏನೋ ಡೇಂಜರ್ ಸ್ಥಿತಿ ಇದೆ, ಮತ್ತೆ ವಾಪಸ್ ಗುಡ್ಡ ಕುಸಿತ ಆಗುವ ಸಾಧ್ಯತೆ ಇದೆ. ಇನ್ನು ಇವತ್ತೇ ಏನೋ ಒಂದು ಹಂತಕ್ಕೆ ರಸ್ತೆಯನ್ನು ಕ್ಲಿಯರ್ ಮಾಡುವ ಯೋಜನೆ ಹಾಕಲಾಗಿತ್ತು. ಆದರೆ ಈಗ ಮತ್ತೆ ಗುಡ್ಡ ಕುಸಿತ ಹಿನ್ನೆಲೆಯಲ್ಲಿ ಈಗ ಈ ಕಾರ್ಯಾಚರಣೆ ವಿಳಂಬ ಆಗ್ತದೆ. ಏನು ಮತ್ತೆ ಗುಡ್ಡ ಕುಸಿತ ಆದರೆ ಸುಮಾರು ಒಂದು ವಾರಗಳ ಕಾಲ ಈ ರಾಷ್ಟ್ರೀಯ ಹೆದ್ದಾರಿ ಬಂದ್ ಆಗುವ ಸಾಧ್ಯತೆ ಕೂಡ ಇದೆ. ಸದ್ಯಕ್ಕೆ ಈಗ ಕಾರ್ಯಾಚರಣೆ ವಿಳಂಬ ಆಗ್ತಿದೆ. ಇದು ಏನು ಜಿಲ್ಲಾಡಳಿತಕ್ಕೆ ದೊಡ್ಡ ಒಂದು ತಲೆನೋವಾಗಿ ಪರಿಣಮಿಸಿದೆ. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯ್ಕ್ ಜೊತೆ ಭರತರಾಜ್ ಕರ್ನಾಟಕ, Asianet Suvarna News, Karwar.
ಭಾರಿ ಮಳೆಯಿಂದ ಮೈಸೂರಿನಲ್ಲೂ ಕೂಡ ಪ್ರವಾಹದ ಆತಂಕ ಎದುರಾಗಿದೆ. ಕಪಿಲಾ ನದಿ ನೀರಿನಿಂದ ಸುತ್ತೂರು ಬ್ರಿಡ್ಜ್ ಮುಳುಗಡೆಯಾಗಿದೆ. ಕಬಿನಿ ಡ್ಯಾಂನಿಂದ ಕಪಿಲಾ ನದಿಗೆ ನೀರನ್ನ ಬಿಡಲಾಗಿದೆ. ಡ್ಯಾಂನಿಂದ 70,000 ಕ್ಯೂಸೆಕ್ ನೀರು ರಿಲೀಸ್ ಮಾಡಿದ್ದಾರೆ. ನೀರಿನ ಪ್ರಮಾಣ ಹೆಚ್ಚಾದದ್ದರಿಂದ ಸುತ್ತೂರು ಬ್ರಿಡ್ಜ್ ಮುಳುಗಡೆಯಾಗಿದೆ. ಮೈಸೂರು ಸುತ್ತೂರು ಗ್ರಾಮದ ಸಂಪರ್ಕ ತಾತ್ಕಾಲಿಕವಾಗಿ ಸ್ಥಗಿತಗೊಂಡಿದೆ. ಭಾರಿ ಮಳೆ ಆಗ್ತಾ ಇದೆ. ಇದರ ಪರಿಣಾಮ ಮೈಸೂರಿನಲ್ಲೂ ಕೂಡ ಪ್ರವಾಹದ ಆತಂಕ ಎದುರಾಗಿದೆ. ಕಪಿಲಾ ನದಿ ನೀರಿನಿಂದ ಸುತ್ತೂರು ಬ್ರಿಡ್ಜ್ ಏನಿದೆ ಅದು ಸಂಪೂರ್ಣ ಮುಳುಗಡೆಯಾಗಿದೆ. ಕಬಿನಿ ಡ್ಯಾಂನಿಂದ ಕಪಿಲಾ ನದಿಗೆ ಈಗ ನೀರನ್ನ ಬಿಡಲಾಗಿದೆ, ರಿಲೀಸ್ ಮಾಡಿದ್ದಾರೆ. 70,000 ಕ್ಯೂಸೆಕ್ ನೀರು ರಿಲೀಸ್ ಮಾಡಲಾಗಿದೆ. ಮತ್ತೊಂದು ಕಡೆ ಸಂಪರ್ಕವೂ ಕೂಡ ಸ್ಥಗಿತಗೊಂಡಿದೆ. ಜನ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹೋಗೋದಿಕ್ಕೆ ಪರದಾಡ್ತಾ ಇದ್ದಾರೆ. ಇನ್ನು ಮಂಗಳೂರಿನ ಅದ್ಯಪ್ಪಾಡಿಯಲ್ಲಿ ಕೂಡ ಭೀಕರ ಜಲಪ್ರಳಯ ಉಂಟಾಗಿದೆ. ಮೊಗೇರ ಕುದ್ರುವಿನಲ್ಲಿ ಮೂಕ ಪ್ರಾಣಿಗಳ ಮೂಕರೋದನೆ. ಕೃಷಿ ಭೂಮಿ, ದನದ ಕೊಟ್ಟಿಗೆಗಳ ಸುತ್ತ ನೀರಾವರಿಸಿದೆ. ಕ್ಷಣ ಕ್ಷಣಕ್ಕೂ ಕೂಡ ಫಲ್ಗುಣಿ ನದಿ ನೀರಿನ ಅಬ್ಬರ ಜಾಸ್ತಿ ಆಗುವ ಆತಂಕ ಎದುರಾಗಿದೆ. ಇನ್ನು ಅವೈಜ್ಞಾನಿಕವಾಗಿ ಡ್ಯಾಮ್ ನಿರ್ಮಾಣ ಆಗಿದೆ. ಆ ನಿರ್ಮಾಣದಿಂದ ನೀರಿನ ಹರಿವು ಜಾಸ್ತಿ ಆಗಿದೆ. ಜಾನುವಾರುಗಳು ನೀರಿನಲ್ಲಿ ಮುಳುಗಡೆಯಾಗುವಂತಹ ಭೀತಿಯೂ ಇದೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಕ್ಷಣ ಕ್ಷಣಕ್ಕೂ ಕೂಡ ಫಲ್ಗುಣಿ ನದಿ ನೀರಿನ ಅಬ್ಬರ ಜಾಸ್ತಿ ಆಗ್ತಾ ಇದೆ. ಅದರ ಪರಿಣಾಮ ಒಂದೆರಡಲ್ಲ, ಜಾನುವಾರುಗಳು ಕೂಡ ಮುಳುಗಡೆಯ ಹಂತದಲ್ಲಿದ್ದಾವೆ. ಮೊಗೇರ ಕುದುರುವಿನಲ್ಲಿ ಮೂಕ ಪ್ರಾಣಿಗಳ ಮೂಕರೋದನೆ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.